ಒಂದು. ಆ್ಯಂಡ್ then ಅವನು is A hero actor. ಮತ್ತು ತಿರ್ಗಿ ಅವ್ರಿಗೆ ಎಷ್ಟು ನಾನು ಮತ್ತು ನಮ್ಮ ಮೇಡಮ್ ಮದುವೆ ಆದಾಗ ವಿಷ್ಣು ಸಾರು, ರವಿ ಸಾರು, ಅಂಬರೀಷ್ ಎಲ್ಲ ಮೂರು ಜನ ತ್ರಿಮೂರ್ತಿಗಳು, ಮೂರು ಜನ. ಈ ಟೈಮಲ್ಲಿ ನೆನ್ಸ್ಕೊಳ್ಳೇಬೇಕು ಅದನ್ನ. ಮನೆಗೆ ಬಂದ್ವಿ, ಜಯನಗರ ಮನೆಗೆ. ಜಯನಗರ ಮನೆಗೆ ಬಂದ್ಬಿಟ್ಟು ಕೂರಿಸಿ ಎಲ್ಲರೂ ಇದ್ರು. ನನ್ನನ್ನು ಇವಳನ್ನ ಕೂರಿಸಿದ್ರು. ಮೂರು ಜನ ಕೂರಿಸ್ಬಿಟ್ಟು ಹೇಳಿದ್ರು, ನೋಡು ಅವನು ನೀನು ಆ್ಯಕ್ಟ್ರು, ಅವನು ಡೈರೆಕ್ಟ್ರು, ಓಕೆ, ಅವನು ಡೈರೆಕ್ಟ್ರು. ಸೊ ಅವ್ನು ಎಲ್ಲಿ ಏನೇ ಮಾಡಿದ್ರು ಏನೇ ಮಾಡಿದ್ರು ನಿಂಗೆ ಸಪೋರ್ಟ್ ಇರಬೇಕು. ಮನೆ ಹೊರಗಡೆ ಹೋದಾಗ ಬಿಟ್ಬಿಡು ಅವನ್ನ, ಮನೆ ಒಳಗಡೆ ಬಂದಾಗ ಹೊಸ್ಲು ದಾಟಿ ಹೋದಾಗ ಬಿಟ್ಬಿಡು. ಅವ್ನು ಕ್ರಿಯೇಟಿವ್, ಅವ್ನ ಪ್ರಪಂಚ, ಸಿನಿಮಾ ಪ್ರಪಂಚ. ಒಳಗೆ ಬರ್ತೀವಲ್ಲ, ಒಳಗೆ ಬಂದಾಗ ನಂದು, ನನ್ನ ಗಂಡ, ನನ್ನ ಸಂಸಾರ, ನನ್ನ ಮನೆ ಅಂತ ಇಟ್ಕೋಬೇಕು. ಯಾವತ್ತೂ ಹಿಂಗೆ ಬದುಕಬೇಕು, ಅವಾಗಲೇ ಲಾಂಗ್ ಲೈಫ್ ಕಂಡ್ರೆ ಅಂತ. ಅದೇ ಮಾತನ್ನ ಸೇಮ್ ಒನ್ ಆ್ಯಂಡ್ ಓನ್ಲಿ ಆ ಮೂರು ಜನ ತ್ರಿಮೂರ್ತಿಗಳು ಕೂತ್ಕೊಂಡು ಹೇಳಿದ ಮಾತನ್ನ, ಅಂಬರೀಷಣ್ಣ, ರವಿ ಸಾರು ಮತ್ತೆ ವಿಷ್ಣು ಸಾರು, ಮೂರು ಜನ ಹೇಳಿದ ಮಾತನ್ನ ಸೇಮ್ ನಾನು ಸೊ ಅದನ್ನ ರಿಪೀಟ್ ಮಾಡ್ತೀನಿ ಅವರಿಬ್ಬರಿಗೂ. ಏನಕ್ಕೆ ಅಂದರೆ ಅದೇ ರೀತಿ ಇಬ್ರು ಸಂಸಾರ ಮಾಡ್ಕೊಂಡು ಹೋಗ್ಲಿ. ಅಂಡ್ then ಅವನು ಆ್ಯಕ್ಟ್ರು, ಹೋಗ್ತಾನೆ, ಕೆಲಸ ಮಾಡ್ತಾನೆ, ಯಾವುದೇ ಏನೋ ತೊಂದರೆ ಆಗದೆ ಖುಷಿ ಖುಷಿಯಿಂದ ಇಬ್ರು ಇರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾನೆ.
ಮೊದಲಿಗೆ
ಎದೆ ಬಡಿತ ಜೋರಾಗಿದೆಯಾ ಅಂತ ನಿನ್ನೆ ಶಾಸ್ತ್ರದ ಮಧ್ಯದಲ್ಲಿ ಎಲ್ಲ ರೇಗಿಸ್ತಾ ಇದ್ರು.
ರೇಗಿಸ್ತಾರೆ, ರೇಗಿಸಿ ರೇಗಿಸಿ ನನ್ಗೆ ನಡಗಿಸ್ಬಿಡ್ತಾರಲ್ಲಿ. ಎದೆ ಬಡಿತ ಜೋರಾಗಿದೆ, ಇನ್ನೇನೋ ಆಗಿದೆ, ಹೋಯ್ತು ನಿಂದು ಬಂತು ನೋಡು, ನಾಳೆಯಿಂದ ಗೊತ್ತಾಗತ್ತೆ ಅಂತ ಅಂದು. ನಾನಲ್ಲಿ ನಂಗೆ ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಅಂದ್ರೆ ಮಾಡ್ತಾ ಇದ್ದೀನಿ. ಇವ್ರು ಏಯ್ ನಡ್ತಿದ್ಯಲ್ಲೋ ನಡ್ತಿದ್ಯಲ್ಲ, ಇನ್ನೂ ಪ್ರೆಷರ್ ಆಗ್ತಾರೆ. ಅರ್ಧ ಇವರೇ ಕಟ್ಬಿಟ್ರು ಅನ್ಸುತ್ತೆ ಹಿಂದೆಯಿಂದ, ಅಲ್ವಾ?
ಮೋಸ್ಟ್ಲಿ ಕಟ್ಟಿರ್ತಾಳೆ, ನೀನು ಆಗಲ್ಲ ನಾನೇ ಕಟ್ಟಿರ್ತೀನಿ ಕೊಡ ಅಂತ.
ಹೌದು, ಇವರೇ ಅರ್ಧ ಕಟ್ಟಿದ ಹಿಂದೆ, ನಿನ್ಗೆ ಆಗ್ತಾ ಇಲ್ಲ ಬಿಡ, ನಿನ್ಗೆ ಆಗ್ತಾ ಇದು ಅಷ್ಟೇ, ಅದೇನೋ ಕಟ್ತಾ ಇದೆ, ಇದೇನೋ ನಡ್ತಾ ಇದೆ, ನಡ್ತಾ ಇದೆ, ಇವರೇ ಕಟ್ಬಿಟ್ರು. ಆಯ್ತು ಬಿಡಪ್ಪ ಅಂತ. ಏನೋ ಅದು ಏನು ನನ್ನ ಕೈ ಇಟ್ಕೋ ಸಾಕು, ನಾನೇ ಕಟ್ತೀನಿ ಅಂತ.
ನಿಮ್ಮ ಮಡದಿಯವ್ರ ಪರಿಚಯ ಮಾಡಿಕೊಡಿ, ಅವ್ರ ಹಿನ್ನೆಲೆ ಏನು, ಎಲ್ಲಿದ್ರು ಏನು?
ಇವರು ಏನಮ್ಮ ಹಿನ್ನೆಲೆ ಮಾತು.
ಏಯ್.